7 ದಿನಗಳ ಉತ್ಖನನ ಕಾರ್ಯವನ್ನ ಸಂಪೂರ್ಣವಾಗಿ ಗೌಪ್ಯತೆವನ್ನ ಕಾಪಾಡಿಕೊಂಡೇನೆ ಉತ್ಖನನ ಕಾರ್ಯ ಮಾಡಲಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ಮಾಧ್ಯಮಗಳಿಗಾಗ್ಲಿ ಅಥವಾ ಅಲ್ಲಿರ್ತಕ್ಕಂಥ ಧರ್ಮಸ್ಥಳ ಗ್ರಾಮಸ್ಥರಿಗೆ, ಸ್ಥಳೀಯರಿಗೆ, ಧರ್ಮಸ್ಥಳಕ್ಕೆ ಬರ್ತಿರುವ ಭಕ್ತಾದಿಗಳಿಗೆ ಉತ್ಖನನ ಕಾರ್ಯದ ದೃಶ್ಯಗಳು ಕಾಣ್ಲಿಕ್ಕೆ ಸಿಗಬಾರ್ದು ಅನ್ನೋ ಕಾರಣಕ್ಕೇನೆ ಪರದೆಯನ್ನ ಕಟ್ಟಿ ಈ ಶೋಧ ಕಾರ್ಯ ಮಾಡಲಾಗ್ತಾ ಇದೆ. ಇವತ್ತು 11ನೇ ಪಾಯಿಂಟ್ ನಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಮಿನಿ ಜೆಸಿಬಿಯನ್ನ ತರಿಸಿ ಉತ್ಖನನ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಈ ಕಾರ್ಯಾಚರಣೆಯನ್ನ ಕೂಡ ಕಂಪ್ಲೀಟ್ ಆಗಿ ಜನರ ಕಣ್ಣಿಗೆ ಕಾಣದಂತೆ ಪರದೆಯನ್ನ ಕಟ್ಟಿ ಈ ಉತ್ಖನನ ಕಾರ್ಯವನ್ನ ಮಾಡಲಾಗ್ತಾ ಇದೆ. 11ನೇ ಪಾಯಿಂಟ್ ನಲ್ಲಿ ಮಿನಿ ಜೆಸಿಬಿಯನ್ನ ಬಳಸಿಕೊಂಡು ಉತ್ಖನನ ಮಾಡಲಾಗ್ತಾ ಇದೆ. 13 ಜಾಗಗಳನ್ನ ಮೊದಲನೇದಾಗಿ ಈತ ಗುರುತಿಸಿದ್ದ. ಈ 13 ಜಾಗಗಳಲ್ಲೂ ಕೂಡ ಉತ್ಖನನ ಕಾರ್ಯವನ್ನ ಮಾಡಬೇಕಾದ ಅನಿವಾರ್ಯತೆ. ಇದನ್ನ ಹೊರತುಪಡಿಸಿಯೂ ಕೂಡ ಕೆಲ ಜಾಗಗಳಲ್ಲಿ ಅಸ್ಥಿಪಂಜರಗಳು ಸಿಗಬಹುದು ಅಂತ ಹೇಳಿ ಈಗ ಈ ದೂರುದಾರ ವ್ಯಕ್ತಿ ಹೇಳಿಕೆಯನ್ನ ನೀಡ್ತಾ ಇರೋದು. ಹೀಗಾಗಿ ಆತ ಗುರುತಿಸದ ಜಾಗಗಳು 13 ಜಾಗಗಳು ಹೊರತುಪಡಿಸಿಯೂ ಕೂಡ ಕೆಲ ಹೆಚ್ಚುವರಿ ಜಾಗಗಳಲ್ಲಿ ಉತ್ಖನನ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಇವತ್ತು ಪಾಯಿಂಟ್ ನಂಬರ್ 11, ಈ ಪಾಯಿಂಟ್ ನಂಬರ್ 11ರಲ್ಲಿ ಮಿನಿ ಜೆಸಿಬಿಯನ್ನ ತರಿಸಿ ಉತ್ಖನನ ಕಾರ್ಯವನ್ನ ಮಾಡಲಾಗ್ತಾ ಇರೋದು. ಅದರ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ, ಯಾವ ರೀತಿ ಕಂಪ್ಲೀಟ್ ಆಗಿ ಪರದೆ ಕಟ್ಟಿ ಕವರ್ ಮಾಡಿ ಉತ್ಖನನ ಮಾಡಲಾಗ್ತಾ ಇದೆ ಅಂತ ಹೇಳಿ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿದ್ದಾರೆ. ನಾಗೇಂದ್ರ ಬಾಬು, 13 ಜಾಗ ತೋರಿಸದ, ಅದರ ಹೆಚ್ಚುವರಿಯಾಗೂ ಕೆಲ ಜಾಗಗಳಲ್ಲಿ ಉತ್ಖನನ ಮಾಡಬೇಕು ಅನ್ನೋ ರಿಕ್ವೆಸ್ಟ್ ಇದೆ. ಈವರೆಗೆ ಅಂದ್ರೆ ಈ ಒಂದು ವಾರಗಳ ಅಂತರದಲ್ಲಿ ಏನೆಲ್ಲ ಆಯ್ತು, ಇವತ್ತು ನಿರೀಕ್ಷೆ ಏನಿದೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋದಾದ್ರೆ.
ಸ್ಮಿತಾ ನೋಡಿ, ಇವತ್ತು 7ನೇ ದಿನ, 6 ದಿನದ ಈ ಒಂದು ಉತ್ಖನನ ಕಾರ್ಯವನ್ನ ವಿಚಾರವಾಗಿ ಮಾತಾಡೋದಾದ್ರೆ, ಈಗ ಇರುವಂತಹ ತಂಡ ಅಂದ್ರೆ ಈಗ ದೂರುದಾರನ ಸಮೇತವಾಗಿರುವಂತಹ SIT ತನಿಖಾ ತಂಡ ಹಾಗೂ ಅಧಿಕಾರಿಗಳ ತಂಡ ಇರುವಂತದ್ದು 11ನೇ ಪಾಯಿಂಟ್ ನಲ್ಲಿ. ಇದಕ್ಕಿಂತ ಹಿಂದೆ 10 ಪಾಯಿಂಟ್ಗಳ ಪೈಕಿ 6ನೇ ಪಾಯಿಂಟ್ ನಲ್ಲಿ ಒಂದಷ್ಟು ಅಸ್ಥಿ ಪಂಜರಗಳು ಸಿಕ್ಕಿತ್ತು ಅನ್ನೋ ಮಾಹಿತಿ ಸಿಕ್ಕಿದೆ. ಅದನ್ನ ಲ್ಯಾಬ್ಗೂ ಕೂಡ ಕಳಿಸ್ಕೊಡಿದ್ರೆ ಅದರ ವರದಿಗೋಸ್ಕರ ಈಗ SIT ತನಿಖಾ ತಂಡ ಕಾಯ್ತಾ ಇದೆ. ಈ 10 ಪಾಯಿಂಟ್ ಅನ್ನ ಹೊರತುಪಡಿಸಿ ಈಗ ಸಾಕಷ್ಟು ಚರ್ಚೆಗೆ ಕಾರಣ ಆಗಿರೋದು 11ನೇ ಪಾಯಿಂಟ್. ಕಾರಣ ಇಷ್ಟೇ, ನಿನ್ನೆ SIT ತನಿಖಾ ತಂಡ ಭಾನುವಾರಕ್ಕೆ ಒಂದು ದಿನಕ್ಕೆ ತಾತ್ಕಾಲಿಕವಾಗಿ ಬಿಡುವನ್ನ ಕೊಟ್ಟು ನಿನ್ನೆ ಬೆಳಗ್ಗೆ 11:30ಗೆ ಇದೇ ಒಂದು ಜಾಗಕ್ಕೆ ಮುಸುಕುದಾರನ್ನ ಕರ್ಕೊಂಡು ಬರ್ತಾರೆ. ಕರ್ಕೊಂಡ್ಬಂದು ಸುಮಾರು 20 ಜನ ಸಿಬ್ಬಂದಿಗಳ ಸಾಕ್ಷ್ಯದಲ್ಲಿ ಅಲ್ಲಿ ಒಂದು ಉತ್ಖನನ ಕಾರ್ಯವನ್ನ ಆರಂಭ ಮಾಡೋದಕ್ಕೆ ಮುಂದಾಗ್ತಾರೆ. ಎಲ್ಲರೂ ಅಂದ್ಕೊಂಡಿದ್ರು ನಿನ್ನೆ SIT ತನಿಖಾ ತಂಡ 11ನೇ ಪಾಯಿಂಟ್, ದೂರುದಾರ ತೋರಿಸಿದ 11ನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯವನ್ನ ಮಾಡ್ತೆ ಅಂತೇಳಿ. ಆದ್ರೆ ನಿನ್ನೆ ಸ್ಥಳಕ್ಕೆ ಆಗಮಿಸ್ತಾ ಇದ್ದಂತೆ ಮುಸುಕುದಾರಿ ವ್ಯಕ್ತಿ ಆ ಒಂದು ಜಾಗದಲ್ಲಿ ಮಾಡೋದು ಬೇಡ, ಸ್ವಲ್ಪ ಕನ್ಫ್ಯೂಷನ್ ಇದೆ, ಸ್ವಲ್ಪ ಪಕ್ಕದಲ್ಲೇ ಇದೆ, ಅಲ್ಲಿ ನಾನು ತೋರಿಸ್ತೀನಿ ಅಂತ ಹೇಳಿದಾಗ SIT ಅಧಿಕಾರಿಗಳು ಓಕೆ.
ನಾಗೇಂದ್ರ ಬಾಬು ಸಂಪರ್ಕದಲ್ಲಿರಿ, ಒಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ಅದನ್ನು ಮುಗಿಸಿ ನಿಮ್ಮ ಹತ್ರ ಬರ್ತೇನೆ. ಮತ್ತೆ 11ನೇ ಪಾಯಿಂಟ್ ನಲ್ಲಿ 3 ಅಡಿ ಆಳ ಅಗದಿದ್ದಾರೆ ಕಾರ್ಮಿಕರು. ಈವರೆಗೂ 3 ಅಡಿ ಆಳ ತೋಡಿದ್ರು ಕೂಡ ಪತ್ತೆಯಾಗಿಲ್ಲ ಅಸ್ಥಿಪಂಜರ. ಮತ್ತಷ್ಟು ಆಳ ಅಗಿಯುವಂತೆ SIT ಅಧಿಕಾರಿಗಳಿಗೆ ಆತ ಮನವಿಯನ್ನ ಮಾಡಿಕೊಂಡಿದ್ದಾನೆ. ಅದರ ಆಧಾರದ ಮೇಲೆ ಶೋಧ ಕಾರ್ಯ ಮತ್ತೆ ಮುಂದುವರೆದಿದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ನೀಡ್ತಾ ಇದ್ರು. ನಾಗೇಂದ್ರ ಬಾಬು, 3 ಅಡಿ, ಬಹುಶಃ ಇನ್ನೊಂದಷ್ಟು ಆಳವನ್ನ ಅಗಿಯುವ ಸಾಧ್ಯತೆ ಕೂಡ ಇದ್ದೇ ಇದೆ. ಈ 11ನೇ ಪಾಯಿಂಟ್ ಅದ್ರ ಬಗ್ಗೆ ಇರೋ ನಿರೀಕ್ಷೆ, ಇದ್ರ ಡೀಟೇಲ್ಸ್ ಅನ್ನ ಮುಂದುವರಿಸ್ತಾ ಹೋಗೋದಾದ್ರೆ.
ಸ್ಮಿತಾ, ನಾನು ಆಗ್ಲೇ ಹೇಳ್ತಾ ಇದ್ದಂತೆ ನಿನ್ನೆ 11ನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯವನ್ನ ಆರಂಭ ಮಾಡಬೇಕಾಗಿತ್ತು. ಆದ್ರೆ ದೂರುದಾರ ಕೊಟ್ಟಂತ ಮಾಹಿತಿ ಇಲ್ಲಿ ಬೇಡ, ಮತ್ತೊಂದಂದ್ರೆ ಬಂಗ್ಲಾ ಗುಡ್ಡದ ಮೇಲ್ಭಾಗಕ್ಕೆ ಹೋಗಿ ಅಲ್ಲಿ ಒಂದು ಸ್ಥಳವನ್ನ ನಾನು ತೋರಿಸ್ತೀನಿ, ಅಲ್ಲಿ ಇದೆ ಅಂತೇಳಿ ಆತ ಹೇಳ್ತಾರೆ. ಹಾಗಾಗಿ ಅಲ್ಲಿಗೆ SIT ತನಿಖಾ ತಂಡ ಹೋಗುತ್ತೆ, ಅಲ್ಲಿ ಅಸ್ಥಿಪಂಜರ ಪತ್ತೆ ಆಗುತ್ತೆ, ಅದನ್ನ ಸೀಸ್ ಕೂಡ ಮಾಡ್ತಾರೆ. ಅಲ್ಲಿ ಒಂದಷ್ಟು ಗೊಂದಲಗಳು ಕೂಡ ಇತ್ತು. ಆ ಅಸ್ಥಿ ಪಂಜರವನ್ನ ನಾವು ಸೀಸ್ ಮಾಡ್ಬೇಕಾ ಬೇಡವಾ, ಅಥವಾ UDR ಏನಾದ್ರು ಮಾಡಿಸ್ಬೇಕಾ, ಸ್ಥಳೀಯ ಪೊಲೀಸ್ ಠಾಣೆ ಕೊಡ್ಬೇಕಾ ಅನ್ನೋದು ಒಂದಷ್ಟು ಗೊಂದಲಗಳಿತ್ತು. ಆ ಹಿರಿಯ ಅಧಿಕಾರಿ ಮತ್ತು SIT ಅಧಿಕಾರಿ ನಡುವೆ ಒಂದಷ್ಟು ಚರ್ಚೆಗಳು ಕೂಡ ಆಗುತ್ತೆ. ಕಾರಣ ಇಷ್ಟೇ, ಸ್ಥಳೀಯರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ, ಜೊತೆಗೆ ಸ್ಥಳೀಯರು ಹೇಳ್ತಿರೋ ಪ್ರಕಾರ 2-3 ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದ ಅಂತೇಳಿ, ಅದಕ್ಕೆ ಪೂರಕವಾಗಿ ನಿನ್ನೆ ಹಗ್ಗ ಕೂಡ ಸಿಕ್ಕಿತ್ತು. ಹಾಗಾಗಿ ಆ ಒಂದು ಅಸ್ಥಿ ಪಂಜರವನ್ನ ತಮ್ಮ ಅವಶ್ಯಕ್ಕೆ ತೆಗೆದುಕೊಳ್ಬೇಕಾ ಅಥವಾ ಸ್ಥಳೀಯ ಪೊಲೀಸ್ ಠಾಣೆಗೆ ಕೊಡಬೇಕಾ ಅನ್ನೋ ಚರ್ಚೆ ಆಗಿತ್ತಂತೆ. ಹಾಗಾಗಿ ಹಿರಿಯ ಅಧಿಕಾರಿಯೊಬ್ಬರು ಕೊಟ್ಟಂತ ಸೂಚನೆ ಮೇರೆಗೆ SIT ಅಧಿಕಾರಿಗಳು ಆ ಅಸ್ಥಿ ಪಂಜರವನ್ನ ಸೀಸ್ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈಗ ಬಹಳಷ್ಟು ಕುತೂಹಲ ಕೇಳಿಸ್ತಾ ಇರುವಂತದ್ದು, ನಿನ್ನೆ 11ನೇ ಪಾಯಿಂಟ್ ನಲ್ಲಿ ಉತ್ಖನನ ಮಾಡೋದಕ್ಕೆ ಮುಂದಾದಾಗ ಮುಸುಕುದಾರಿ ವ್ಯಕ್ತಿ ಇಲ್ಲಿ ಬೇಡ, ನಾನು ಮೇಲ್ಗಡೆ ತೋರಿಸ್ತೇನೆ ಅಂತೇಳಿ ಬಂಗ್ಲಾ ಗುಡ್ಡದ ಮೇಲೆ ಭಾಗಕ್ಕೆ ಯಾಕೆ ಕರ್ಕೊಂಡು ಹೋದ ಅನ್ನೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಇವತ್ತು ಇದೇ ರೀತಿಯಾಗಿ 11ನೇ ಪಾಯಿಂಟ್ ನಲ್ಲಿ ಡಿಗ್ ಮಾಡೋದಕ್ಕೆ ಶುರು ಮಾಡೋದಿಲ್ಲ, ಅಥವಾ ಬೇರೆ ಸ್ಥಳವನ್ನ ತೋರಿಸಬಹುದು ಅನ್ನೋ ಚರ್ಚೆಗಳು ಕೂಡ ಆಗ್ತಾ ಇತ್ತು. ಅದೇ ರೀತಿಯಾಗಿ ಇವತ್ತು ಬೆಳಗ್ಗೆ ಮುಸುಕುದಾರಿ ಸಮೇತವಾಗಿ SIT ತನಿಖಾ ತಂಡ, ಸೋಕೋ ಟೀಮ್ ಆಗಿರ್ಬೋದು, FSL team ಆಗಿರ್ಬೋದು, ಎಲ್ಲರೂ ಕೂಡ ಆ ಸ್ಪಾಟ್ಗೆ ಹೋಗ್ತಾರೆ. ಎಲ್ಲರೂ ಅಂದುಕೊಂಡಿದ್ರು ಇವತ್ತು ಕೂಡ ನಿನ್ನೆ ಆದಂತೆ ಆಗುತ್ತೆ, ಬೇರೆ ಸ್ಥಳದಲ್ಲಿ ಉತ್ಖನನ ಕಾರ್ಯ ಆರಂಭ ಆಗುತ್ತೆ ಅಂತೇಳಿ. ಆದ್ರೆ ಇವತ್ತು ಆ ರೀತಿಯಾಗಿ ಯಾವುದೇ ಗೊಂದಲಗಳು ಅಲ್ಲಿ ಸೃಷ್ಟಿಯಾಗಿಲ್ಲ. ಆತ ತೋರಿಸಿದ 11ನೇ ಪಾಯಿಂಟ್ ನಲ್ಲೇ ಈಗ ಮಣ್ಣು ತೆಗೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಸುಮಾರು ಸಿಬ್ಬಂದಿಗಳು 3 ಅಡಿಯಷ್ಟು ಆಗ ಆಳದ ಮಣ್ಣನ್ನ ಮೇಲಕ್ಕೆ ಎತ್ತಿದ್ದಾರಂತೆ. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಕುರುಹು ಸಿಕ್ಕಿಲ್ಲ. ಹಾಗಾಗಿ ಆತ ಇನ್ನಷ್ಟು ಡಿಗ್ ಮಾಡುವಂತೆ, ಅಂದ್ರೆ ಇನ್ನಷ್ಟು ಮಣ್ಣನ್ನ ತೆಗೆಯುವಂತೆ ಸೂಚನೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಸಿಬ್ಬಂದಿಗಳು ಅಲ್ಲಿರುವಂತಹ ಕೆಲವೊಂದಷ್ಟು ಸಿಬ್ಬಂದಿಗಳು ಕರ್ಕೊಂಡು ಹೋಗಿದ್ದಾರೆ, ಅವರನ್ನ ಮಣ್ಣು ತೆಗೆಯೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಅಲ್ಲಿ ಉತ್ಖನನ ಕಾರ್ಯ ಮತ್ತೊಮ್ಮೆ ಶುರು ಮಾಡಿದ್ದಾರೆ. 3 ಅಡಿ ಆಳ ಅಗದ್ರು ಕೂಡ ಅಲ್ಲಿ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಿಲ್ಲ. ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಇವತ್ತು 11ನೇ ಪಾಯಿಂಟ್ ನಲ್ಲಿ ನಿನ್ನೆ ಆಗಿಬೇಕಾಗಿತ್ತು, ಆಗಿರ್ಲಿಲ್ಲ. ಆದ್ರೆ ಇವತ್ತು ಅಗಿತಾ ಇದ್ರೆ ಅಲ್ಲಿ ಏನಾದ್ರು ಸಿಗುತ್ತಾ ಇಲ್ವಾ ಅನ್ನೋದು ಚರ್ಚೆಗಳಿಗೆ ಕಾರಣವಾಗ್ತಾ ಇದೆ. ಸ್ಮಿತಾ.
ರೈಟ್, ಧನ್ಯವಾದ ನಾಗೇಂದ್ರ ಬಾಬು ಮಾಹಿತಿಗಾಗಿ.
7 ದಿನಗಳ ಉತ್ಖನನ ಕಾರ್ಯವನ್ನ ಸಂಪೂರ್ಣವಾಗಿ ಗೌಪ್ಯತೆವನ್ನ ಕಾಪಾಡಿಕೊಂಡೇನೆ ಉತ್ಖನನ ಕಾರ್ಯ ಮಾಡಲಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ಮಾಧ್ಯಮಗಳಿಗಾಗ್ಲಿ ಅಥವಾ ಅಲ್ಲಿರ್ತಕ್ಕಂಥ ಧರ್ಮಸ್ಥಳ ಗ್ರಾಮಸ್ಥರಿಗೆ, ಸ್ಥಳೀಯರಿಗೆ, ಧರ್ಮಸ್ಥಳಕ್ಕೆ ಬರ್ತಿರುವ ಭಕ್ತಾದಿಗಳಿಗೆ ಉತ್ಖನನ ಕಾರ್ಯದ ದೃಶ್ಯಗಳು ಕಾಣ್ಲಿಕ್ಕೆ ಸಿಗಬಾರ್ದು ಅನ್ನೋ ಕಾರಣಕ್ಕೇನೆ ಪರದೆಯನ್ನ ಕಟ್ಟಿ ಈ ಶೋಧ ಕಾರ್ಯ ಮಾಡಲಾಗ್ತಾ ಇದೆ. ಇವತ್ತು 11ನೇ ಪಾಯಿಂಟ್ ನಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಮಿನಿ ಜೆಸಿಬಿಯನ್ನ ತರಿಸಿ ಉತ್ಖನನ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಈ ಕಾರ್ಯಾಚರಣೆಯನ್ನ ಕೂಡ ಕಂಪ್ಲೀಟ್ ಆಗಿ ಜನರ ಕಣ್ಣಿಗೆ ಕಾಣದಂತೆ ಪರದೆಯನ್ನ ಕಟ್ಟಿ ಈ ಉತ್ಖನನ ಕಾರ್ಯವನ್ನ ಮಾಡಲಾಗ್ತಾ ಇದೆ. 11ನೇ ಪಾಯಿಂಟ್ ನಲ್ಲಿ ಮಿನಿ ಜೆಸಿಬಿಯನ್ನ ಬಳಸಿಕೊಂಡು ಉತ್ಖನನ ಮಾಡಲಾಗ್ತಾ ಇದೆ. 13 ಜಾಗಗಳನ್ನ ಮೊದಲನೇದಾಗಿ ಈತ ಗುರುತಿಸಿದ್ದ. ಈ 13 ಜಾಗಗಳಲ್ಲೂ ಕೂಡ ಉತ್ಖನನ ಕಾರ್ಯವನ್ನ ಮಾಡಬೇಕಾದ ಅನಿವಾರ್ಯತೆ. ಇದನ್ನ ಹೊರತುಪಡಿಸಿಯೂ ಕೂಡ ಕೆಲ ಜಾಗಗಳಲ್ಲಿ ಅಸ್ಥಿಪಂಜರಗಳು ಸಿಗಬಹುದು ಅಂತ ಹೇಳಿ ಈಗ ಈ ದೂರುದಾರ ವ್ಯಕ್ತಿ ಹೇಳಿಕೆಯನ್ನ ನೀಡ್ತಾ ಇರೋದು. ಹೀಗಾಗಿ ಆತ ಗುರುತಿಸದ ಜಾಗಗಳು 13 ಜಾಗಗಳು ಹೊರತುಪಡಿಸಿಯೂ ಕೂಡ ಕೆಲ ಹೆಚ್ಚುವರಿ ಜಾಗಗಳಲ್ಲಿ ಉತ್ಖನನ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಇವತ್ತು ಪಾಯಿಂಟ್ ನಂಬರ್ 11, ಈ ಪಾಯಿಂಟ್ ನಂಬರ್ 11ರಲ್ಲಿ ಮಿನಿ ಜೆಸಿಬಿಯನ್ನ ತರಿಸಿ ಉತ್ಖನನ ಕಾರ್ಯವನ್ನ ಮಾಡಲಾಗ್ತಾ ಇರೋದು. ಅದರ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ, ಯಾವ ರೀತಿ ಕಂಪ್ಲೀಟ್ ಆಗಿ ಪರದೆ ಕಟ್ಟಿ ಕವರ್ ಮಾಡಿ ಉತ್ಖನನ ಮಾಡಲಾಗ್ತಾ ಇದೆ ಅಂತ ಹೇಳಿ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿದ್ದಾರೆ. ನಾಗೇಂದ್ರ ಬಾಬು, 13 ಜಾಗ ತೋರಿಸದ, ಅದರ ಹೆಚ್ಚುವರಿಯಾಗೂ ಕೆಲ ಜಾಗಗಳಲ್ಲಿ ಉತ್ಖನನ ಮಾಡಬೇಕು ಅನ್ನೋ ರಿಕ್ವೆಸ್ಟ್ ಇದೆ. ಈವರೆಗೆ ಅಂದ್ರೆ ಈ ಒಂದು ವಾರಗಳ ಅಂತರದಲ್ಲಿ ಏನೆಲ್ಲ ಆಯ್ತು, ಇವತ್ತು ನಿರೀಕ್ಷೆ